ಶಾಂತೇಶ್, ಸ್ವಲ್ಪ ನಿಂತ್ಕೊಳ್ತೀರಾ? ಏನ್ರಿ, ಚೆನ್ನಾಗಿದ್ದೀರಾ?
ಓಹೋ, ಶ್ರೀಮತಿ ಪದ್ಮಾದೇವಿಯವರು, ನೀವೆಷ್ಟೇ ಶ್ರೀಮಂತರಿದ್ದರೂ ಇನ್ನೂ ಈ ಬಡವನನ್ನು ಮರ್ತಿಲ್ಲಲ್ಲ, ಅದೇ ನನ್ನ ಪುಣ್ಯ. ನಾನೇನು ಚೆನ್ನಾಗಿದ್ದೀನಿ, ಅದೇ ಇರಲಿ. ಹೇಗೆ ನಡೆದಿದೆ ನಿಮ್ಮ ದಾಂಪತ್ಯ ಜೀವನ?
ನನ್ನ ದಾಂಪತ್ಯ ಜೀವನ ತುಂಬ ಚೆನ್ನಾಗಿದೆ. ಆದರೆ ನಿಮ್ಮ ಮಾತಿನಿಂದ ನನ್ನ ಹೃದಯನ ಚುಚ್ಚಿ ಚುಚ್ಚಿ ಕೊಲ್ತಾ ಇದ್ರಿ. ಆದರೆ ನನ್ನ ಮಾತು ನೋವು ನಿಮ್ಗೆ ಇನ್ನೂ ಅರ್ಥವಾಗ್ತಾ ಇಲ್ಲ. ನನ್ನ ಜೀವನ ಯಾವ ರೀತಿ ನಡೀತಾ ಇದೆ ಅಂತ ಅರ್ಥವಾಗ್ತಾ ಇಲ್ಲ.
ಅಂಗೈ ಹುಂಡಿಗೆ ಕನ್ನಡಿ ಬೇಕೆ ಪದ್ಮಾದೇವಿಯವರೇ? ಚಲನಚಿತ್ರದಂತೆ ದಿನಕ್ಕೊಂದು ನಾಟಕವನ್ನು ಮಾಡಿ ನಿಮ್ಮ ಆಸೆಯನ್ನು ನೀವೇ ನೆರವೇರಿಸಿಕೊಂಡು ಬಿಟ್ಟಿರಿ. ನೋಡಿ, ಮಾನವರಾಗಿ ಹುಟ್ಟಿದ ಮೇಲೆ ಮಾನವರಾಗಿ ಬದುಕಬೇಕು ವಿನಃ ಮೃಗವಾಗಿ ಮತ್ತೊಬ್ಬರ ಪ್ರಾಣದ ಜೊತೆ ಆಟ ಆಡಬಾರ್ದು. ಅದು ಮಹಾಪಾಪ ಪದ್ಮಾದೇವಿಯವರೇ, ಮಹಾಪಾಪ.
ಶಾಂತೇಶ್, ನೀವು ನನ್ನ ಬಗ್ಗೆ ತುಂಬ ಚೆನ್ನಾಗಿ ತಿಳಿದುಕೊಂಡಿದ್ದೀರಾ, ನನ್ನನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಆದರೆ ನನ್ನ ದಾಂಪತ್ಯ ಜೀವನ ನಿಮ್ಗೆ ಯಾವ ರೀತಿ ನಡೀತಾ ಇದೆ ಅಂತ ನನ್ನ ಜೀವನದ ಕತೆ ನಿಮ್ಗೆ ಇನ್ನೂ ಅರ್ಥವಾಗ್ತಾ ಇಲ್ಲ. ದಯವಿಟ್ಟು ನನ್ನ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೊಳ್ಳಿ ಶಾಂತೇಶ್, ಅರ್ಥ ಮಾಡ್ಕೊಳ್ಳಿ.
ಪದ್ಮ, ಮೇಲು ಕೀಳು ಎಂಬ ಭಾವನೆ ಈ ನನ್ನ ಹೃದಯದಲ್ಲಿ ಇದ್ದಿದ್ದರೆ ನಾನೇಕೆ ನಿನ್ನ ಪ್ರೀತಿಯ ಪಾಶದಲ್ಲಿ ಸಿಕ್ಕು ಹುಚ್ಚನಂತೆ ಅಲಿಯುತ್ತಿದ್ದೆ. ಪದ್ಮ, ಮೋಸ ಮಾಡುವುದಕ್ಕೂ ಸ್ವಲ್ಪ ಮಿತಿ ಇರುತ್ತದೆ. ತಂದೆ ಮಗಳ ಮೋಸದ ವಿಚಾರಕ್ಕೆ ಒಳಗಾಗಿ ಅಂದು ತುಂಬಿದ ಸಭೆಯಲ್ಲೇ ಮರ್ಯಾದೆಗೆ ಶೂನ್ಯನಾದೆ ನಾನು. ಅಡಕಿಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ನಿಜ ಹೇಳು ಪದ್ಮ, ಅಂದು ನೀನು ಮದುವೆ ಮಂಟಪಕ್ಕೆ ಏಕೆ ಬರಲಿಲ್ಲ? ನಿಜ ಹೇಳು.
ದಯವಿಟ್ಟು ಆ ವಿಷಯನ ಮಾತ್ರ ಕೇಳಬೇಡಿ ಶಾಂತೇಶ್, ಕೇಳಬೇಡಿ. ಒಂದು ವೇಳೆ ಮದುವೆ ಮಂಟಪಕ್ಕೆ ನಾನು ಬಂದಿದ್ರೆ ನಿಮ್ಮ ಜೀವನವೇ ಒಂದು ದುರಂತ ಕತೆ ಆಗ್ತಿತ್ತು ಶಾಂತೇಶ್, ದುರಂತ ಕತೆ ಆಗ್ತಿತ್ತು.
<laughs> ಅಂದರೆ ಈಗ ನನ್ನ ಜೀವನ ಸುಖದ ಸಾಗರದಲ್ಲಿ ತೇಲುತ್ತಿದೆ ಎಂದು ತಿಳಿದುಕೊಂಡಿದೀಯ ಪದ್ಮ?
ನೋಡು, ಅಂದು ನಾನು ನಿಮ್ಮ ಮನೆಗೆ ಬಂದಾಗ ನಿಮ್ಮ ತಂದೆಯವರು ಮೊದಲೇ ನನ್ನ ವಿಚಾರ ಮಾಡಿ ಒಳ್ಳೆ ಕೆಲಸವನ್ನೇ ಮಾಡಿದ್ದರು. ಆದರೆ ನೀನು ಅದಕ್ಕೆ ಅಡ್ಡಿ ಬಂದು ನನ್ನನ್ನು ಕೂಡಿಕೊಂಡು ಬಿಟ್ಟೆ. ಅಂದೇ ನೀವಿಬ್ಬರು ವಿಚಾರ ಮಾಡಿ ಶಾಂತೇಶ್ ಈ ಸಂಬಂಧ ನಮಗೆ ಇಷ್ಟ ಇಲ್ಲ ಎಂದು ಹೇಳಿದ್ದಾರೆ. ಒಂದೇ ಮಾತು ಹೇಳಿದರೆ, ಬೀದಿಯಲ್ಲಿ ಭಿಕ್ಷೆ ಬೇಡುವ ಹೆಣ್ಣನ್ನಾದರೂ ಕಟ್ಟಿಕೊಂಡು ನನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುತ್ತಿದ್ದೆ. ಆದರೆ ಹಣವಂತರ ಕೈ ಹಿಡಿಯಬೇಕೆಂಬ ಹಿರಿಯಾಸೆ ನಿನ್ನಲ್ಲಿರುವಾಗ ನಮ್ಮಂತ ಬಡವ ನಿರ್ಗತಿಕರಿಗೆ ತಕ್ಕ ಪಾಠವನ್ನೇ ಕಲಿಸಿದಿ ಪದ್ಮ, ತಕ್ಕ ಪಾಠವನ್ನೇ ಕಲಿಸಿದಿ.
ನಾನು ಯಾವ ರೀತಿ ನಿಜವನ್ನು ಸತ್ತ ಸಂಗತಿ ನಿನ್ನ ಮುಂದೆ ಹೇಳಿದ್ರು ನಂಬುತ್ತಾ ಇಲ್ಲ ನೀನು ಶಾಂತೇಶ. ನಮ್ಮ ಪವಿತ್ರವಾದ ಪ್ರೇಮಕ್ಕೆ ಆ ವಿಧಿ ನಮ್ಮಿಬ್ಬರ ಜೀವನದಲ್ಲಿ ಬೇರೆ ಆಟವನ್ನೇ ಆಡಿತು. ಯಾವುದೇ ಒಂದು ಅಗ್ನಿದಲ್ಲಿ ಬಂದು ಅಗ್ನಿ ಕುಂಡವಾಗಿ ಸುಟ್ಟು ನಮ್ಮ ಪ್ರೀತಿಯನ್ನು ಸತ್ತು ಹೊಡೆಯಿತು ಆ ವಿಧಿವೇ.
ಪದ್ಮ, ಪ್ರೀತಿ ಪ್ರೇಮ ಎಂಬ ಎರಡಕ್ಷರವು ಗೊತ್ತಿರದ ಬರಡಾದ ಈ ಜೀವನದಲ್ಲಿ ಪ್ರೀತಿ ಎಂಬ ಎರಡಕ್ಷರ ಬೀಜವನ್ನು ಬಿತ್ತಿ ಹೆಮ್ಮರವಾಗಿ ಬೆಳೆಸಿಕೊಂಡಿದ್ದೆ ನಾನು. ಆದರೆ ನೀನು ಬಿರುಗಾಳಿಯಂತೆ ಬಂದು ಆ ಹೆಮ್ಮರವನ್ನು ಬೇರು ಸಮೇತ ನೆಲ ಕುರುಳಿಸಿ ಬಿಟ್ಟೆ ಪದ್ಮ, ನೆಲ ಕುರುಳಿಸಿ ಬಿಟ್ಟೆ. ಆದರೆ ಆ ಮರ ಯಾರ ಮನೆಯ ಕಟ್ಟಿಗೆಯ ಒಲೆಯಲ್ಲಿ ಬೂದಿಯಾಗಿದೆಯೋ, ಯಾರ ಮನೆಗೆ ನೆರಳು ಕೊಡುವ ಜಂತಿಯಾಗಿದೆಯೋ, ನನಗೊಂದು ತಿಳಿಯದಾಗಿದೆ ಪದ್ಮ, ನನಗೊಂದು ತಿಳಿಯದಾಗಿದೆ.
ಶಾಂತೇಶ್, ಶಾಂತೇಶ್, ನಮ್ಮಿಬ್ಬರ ಬಾಳ ಮಧ್ಯದಲ್ಲಿ ಬಂದ್ರೆ ಮನಸ್ತಾಪವನ್ನು ಇಲ್ಲಿಗೆ ಬಿಟ್ಟು ಬಿಡೋಣ. ಈ ಜಗಳದಿಂದ ನಮಗೇನೂ ಇಲ್ಲ. ಇನ್ನು ಮುಂದಾದ್ರೂ ಈ ನಿನ್ನ ಭವಿಷ್ಯದ ದಾರಿಯನ್ನು ನೀವು ಕಂಡುಕೋಬೇಕು ಶಾಂತೇಶ, ನೀವು ನೋಡ್ಕೊಳ್ಳೇಬೇಕು.
ಪದ್ಮ, ಮಹಾಭಾರತದಲ್ಲಿ ದ್ರೋಣಾಚಾರ್ಯರಿಗೂ 1000 ಶತ್ರುಗಳನ್ನು ಸದೆಬಡಿಯುವ ಶಕ್ತಿ ಹೊಂದಿದ್ದರೂ ಕೂಡ ಕೃಷ್ಣನ ಸಂಚಿನ ಮಾತಿಗೆ ಧರ್ಮರಾಯ ನುಡಿದ ಒಂದು ಹುಸಿವಾಣಿಯನ್ನು ಕೇಳಿ ದ್ರೋಣಾಚಾರ್ಯರು ಯುದ್ಧ ಭೂಮಿಯಲ್ಲೇ ಮರಣ ಬಿಟ್ಟರು. ಅದೇ ರೀತಿ ಕೂಡ ನೀನು ನಿನ್ನ ತಂದೆಯ ಮೋಸದ ಮಾತಿಗೆ ಒಳಗಾಗಿ ನನ್ನ ಪವಿತ್ರವಾದ ಪ್ರೀತಿಗೆ ಮೋಸ ಮಾಡಿ ಸಿರಿವಂತನನ್ನ ಕೈ ಹಿಡಿದು ಸುಖದ ಸುಪ್ಪತ್ತಿಗೆಯಲ್ಲಿ ಬಾಳ್ತಿದೆಯಲ್ಲ ಪದ್ಮ, ಈ ಶಾಂತನೇಶನಿಗೆ ಮೋಸ ಮಾಡಲು ನಿನಗೆ ಮನಸ್ಸಾದ್ರೂ ಹೇಗೆ ಬಂತು? ನಿಜ ಹೇಳು ಪದ್ಮ, ಮೋಸ ಮಾಡಲು ಮನಸ್ಸಾದ್ರೂ ಹೇಗೆ ಬಂತು?
ಶಾಂತೇಶ್, ನನ್ನ ಮಾತನ್ನು ಸಂಪ್ರದಾಯದ ಪ್ರಕಾರ ನೀನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೆವು. ಈ ನಿನ್ನ ಮಾತನ್ನು ಕೇಳ್ತಾ ಇದ್ರೆ ಕುರುಡ ತನ್ನ ಕೋಲನ್ನು ಕೈಬಿಟ್ಟು ಮನೆಯಿಂದ ಹೊರತಟ್ಟಾಗಿದೆ ನನ್ನ ಜೀವನ. ನಾನಿನ್ನು ಮುಂದೆ ಹೆಜ್ಜೆ ಇಡಬೇಕಾದ್ರೆ ಆ ಹಾವಿನಲ್ಲಿ ಯಾವ ಹಾವಿದೆಯೋ ಚೋಳಿದೆಯೋ ನನಗೊಂದು ಗೊತ್ತಿಲ್ಲ ಸಂತೇಶ್. ನಿನ್ನ ಪಾಲಿಗೆ ನನ್ನ ಕೆಟ್ಟೋಳಾದೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಶಾಂತೇಶ್, ಕ್ಷಮಿಸು.
ಪದ್ಮ, ಮನುಷ್ಯನಿಗೆ ಕೆಟ್ಟ ನಾಮವೇನು ಮಾಡುದು ಪದ್ಮ? ಬಯಸಿದ ಭಾಗ್ಯವೇ ಬೆನ್ನತ್ತಿಗೆ ಬಂದಾಗ ಯಾವ ಪಾಪವೂ ಏನು ಮಾಡದು. ಒಂದು ಮಾತು ನೆನಪಿನಲ್ಲಿಟ್ಟುಕೋ ಪದ್ಮ, ನೀನು ನನಗೆ ಮೋಸ ಮಾಡಿದಂತೆ ನೀನ ಕಟ್ಟಿಕೊಂಡ ಗಂಡನಿಗೆ ಮೋಸ ಮಾಡಬೇಡ. ಯಾಕೆಂದರೆ ಹೆಣ್ಣು ಚಂಚಲ ಬುದ್ಧಿಯವಳಾದರೆ ಗಂಡು ಹುಚ್ಚನಾಗುವುದರಲ್ಲಿ ಸಂದೇಹವಿಲ್ಲ ಪದ್ಮ, ಸಂದೇಹವಿಲ್ಲ. ನನಗೆ ನೀನು ಮೋಸ ಮಾಡಿದಿ ಅಂತ ನಿನ್ನ ಮೇಲೆ ಕೊಂಚವೂ ಕೋಪವಿಲ್ಲ. ಆ ದೇವರು ನಿನಗೆ ಈ ಮಾಂಗಲ್ಯ ಭಾಗ್ಯವನ್ನು ಕರುಣಿಸಿದನಲ್ಲ, ಅಷ್ಟೇ ಸಂತೋಷ ನನಗೆ. ನೋಡು, ಈ ನಿಮ್ಮ ಹೊಸ ಬಾಳು ಹೊಂಬೆಳಕಾಗಲಿ, ಈ ನಿಮ್ಮ ದಾಂಪತ್ಯ ಜೀವನ ನೂರಾರು ಕಾಲ ಸುಖವಾಗಿರಲಿ. ಆ ಭಗವಂತ ನಿಮಗೆ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು, ಭೋಗ ಭಾಗ್ಯಗಳನ್ನು ಕೊಟ್ಟು ಕರುಣಿಸಲೆಂದು ಹಾರೈಸುವುದೇ ಈ ಶಾಂತೇಶನ ನಿಜವಾದ ಧರ್ಮ ಪದ್ಮ, ನಿಜವಾದ ಧರ್ಮ.
ಸೋತ ಶಾಂತೇಶ, ನಿಮ್ಮ ಮಾತನ್ನು ಕೇಳಿ ನಾನು ಸೋತು ಹೋದೆ. ಆದರೆ ಕಲ್ಮಸ ತುಂಬಿದ ನಮ್ಮ ಪ್ರೀತಿಗೆ ವಿಷ ಬೆರೆಸಿದ ಪಾಪಿ ನಾನಾಗಿರುವಾಗ ಅದನ್ನ ಹೇಳಷ್ಟು ಮನಸ್ಸಿನಲ್ಲಿ ಇಟ್ಕೊಳ್ಳಾರ್ದೆ ನನಗೆ ಶುಭ ಹಾರೈಸ್ತೀರ ಅಂದ ಮೇಲೆ ನಿಮಗೆ ದೇವರೇನೆಲ್ಲೋ ಅಥವಾ ದೇವ ಮಾನವ ಅನ್ನಬೇಕು ಶಾಂತೇಶ ನಾನು.
ಪದ್ಮ, ಈ ಜಗವನ್ನಾಳುವ ಜಗದೇಶ್ವರನಿಗೂ ಕೂಡ ಒಂದೊಂದು ಸಾರಿ ವಿಪತ್ತು ಕಾಡುತ್ತಿದೆ. ಈ ಜಗದ ವಿಷವನ್ನೆಲ್ಲ ಕುಡಿದು ವಿಪತ್ತಿಗೆ ಒಳಗಾದ ಈಶ್ವರನಿಗೆ ಜಗನ್ಮಾತೆಯಾದ ಪಾರ್ವತಿಯು ಕೂಡ ಅರ್ಧ ವಿಷವನ್ನು ಸೇವಿಸುತ್ತಾಳೆ. ಅದಕ್ಕಾಗಿ ಅಲ್ಲವೇ ಆ ಶಿವನಿಗೆ ಅರ್ಧನಾರೇಶ್ವರನೆಂದು ಕರೀತಿರುವುದು.
ನೋಡು ಪದ್ಮ, ಪ್ರೀತಿ ಇದ್ದರೆ ಎಂಥ ವಿಷವೂ ಕೂಡ ಅಮೃತವಾಗುತ್ತದೆ. ಒಂದು ವೇಳೆ ನಾನು ನೀನು ನನಗೆ ಮೋಸ ಮಾಡಿದಿ ಅಂತ ನಿನ್ನ ಮೇಲೆ ಕೋಪಗೊಂಡರೆ ನನಗಾದ ನೋವು ದುಃಖ ದೂರಾಗುತ್ತದೆ. ಛೇ ಛೇ, ಅದು ಎಲ್ಲಿಂದ ಆಗಬೇಕು ಪದ್ಮ? ಹೆಚ್ಚು ಹೊತ್ತು ವಿಚಾರಕ್ಕೆ ನಿಂತರೆ ಈ ನನ್ನ ಹೃದಯವೇ ಚುಚ್ಚಿದಂತಾಗುತ್ತದೆ. ದಯವಿಟ್ಟು ನಿನಗೆ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ, ಇಲ್ಲಿಂದ ಹೊರಟು ಹೋಗಿಬಿಡು ಪದ್ಮ, ಹೊರಟು ಹೋಗಿಬಿಡು.
ಹೋಗು ಮನಸ್ಸೇ ಹೋಗು, ಅವಳಿರುವಲ್ಲಿ.
ಹೋಗುತ್ತೇನೆ ಶಾಂತೇಶ್, ಹೋಗುತ್ತೇನೆ. ನಿಮ್ಮ ಹೃದಯದಲ್ಲಿ ಬೆಟ್ಟದಷ್ಟು ಪ್ರೀತಿ ಇಟ್ಟುಕೊಂಡು, ಮನಸ್ಸಿಲ್ಲದ ಈ ಮಾಂಗಲ್ಯವನ್ನು ಕಟ್ಟಿಸಿಕೊಂಡು ಮನಸ್ಸಿಲ್ಲದ ಜೀವನ ನಡೆಸಿರುವ ಪಾಪಿ ನಾನು.
ಪದ್ಮ, ನಿಜವಾಗಲೂ ನೀನು ಮಹಾಪುಣ್ಯವಂತೆ ಪದ್ಮ, ಮಹಾಪುಣ್ಯವಂತೆ. ಇಂದು ಈ ನಿನ್ನ ಕೊರಳಲ್ಲಿ ಶೋಭಿಸುತ್ತಿರುವ ಮಾಂಗಲ್ಯ ಆ ಸೂರ್ಯಚಂದ್ರನಂತೆ ಪ್ರಕಾಶಮಾನವಾಗಿ ಕಂಗೊಳಿಸುತ್ತದೆ ಈ ನನ್ನ ಎರಡು ಕಣ್ಗಳಲ್ಲಿ. ನೀನು ನಿಜವಾಗಲೂ ಗರತಿ ಪದ್ಮ, ಗರತಿ. ಆದರೆ ನಿನ್ನ ಗಂಡ ಮಾತ್ರ ಗರ್ವದವನು. ಅಂತ ಗರ್ವದ ಗಂಡನಿಗೆ ಬಾಳು ನೀಡಿದ ಗರತಿ ಎಂದು ಇಡೀ ಸಮಾಜಕ್ಕೆ ಗೊತ್ತಾಗಲಿ. ಗರತಿ ಹೆಣ್ಣಿಗೆ ಗರ್ವದ ಗಂಡ ಎಂದು, ಗರತಿ ಹೆಣ್ಣಿಗೆ ಗರ್ವದ ಗಂಡ ಎಂದು. ಆದರೆ ಪದ್ಮ, ನೀ ಯಾರ ಹೂವು ಯಾರ ಮುಡಿಗೆ? ಪದ್ಮ, ನೀ ಯಾರ ಹೂವು ಯಾರ ಮುಡಿಗೆ?
ನಿಜ ಶಾಂತೇಶ್, ನಿಜ. ನಿಮ್ಮ ಮಾತು. ಹೆಣ್ಣಾಗಿ ಹುಟ್ಟಿದ ನಾನು ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಕೀರ್ತಿಯನ್ನು ತರುತ್ತೇನೆ ಹೊರತಾಗಿ ಯಾವ ಗಂಡಸನನ್ನು ನೋಡಿಕೊಂಡು ಹೀಯಾಳಿಸಿ ಮಾತಾಡೋ ಶಕ್ತಿ ನನ್ನಲ್ಲಿ ಇಲ್ಲ, ಆ ಮನಸ್ಸು ಕೂಡ ನನ್ನಿಲ್ಲ. ಶಾಂತೇಶ, ಶಾಂತೇಶ, ನಿಮ್ಮ ಮನಸ್ಸಿಗೆ ಮುಳ್ಳನ್ನು ಚುಚ್ಚಿ ನನ್ನ ಜಡೆಯಲ್ಲಿ ಹೂವು ಮುಡುಕೊಂಡು ಸಂತೋಷವಾಗಿ ನಾನು ಬದುಕಬೇಕಾ? ಬೇಡ. ಇದನ್ನೆಲ್ಲ ನೋಡೋದಕ್ಕಿಂತ, ಛತ್ರಿ ಹನುಮಸೋದಕ್ಕಿಂತ ಸತ್ತ ಸ್ವರ್ಗ ಸೇರ್ಬೇಕನ್ನಿಸ್ತಾ ಇದೆ ಶಾಂತೇಶ. ನಾನು ಆದಷ್ಟು ಬೇಗ ಸತ್ತು ಹೋಗ್ಬೇಕು ಶಾಂತೇಶ.
ಪದ್ಮ, ನೀನೇಕೆ ಕಣ್ಣೀರು ಹಾಕುತ್ತಿರುವೆ? ಪದ್ಮ, ನೀನೇಕೆ ಕಣ್ಣೀರು ಹಾಕುತ್ತಿರುವೆ? ನೋಡು, ಈ ಪವಿತ್ರವಾದ ದೇವಸ್ಥಾನಕ್ಕೆ ಬಂದಿದೀಯಾ. ಇಲ್ಲಿ ಭಕ್ತಿಯಿಂದ ಬೇಡಿದ ವರವನ್ನೇ ಬೇಡಿಕೊಳ್ಳಬೇಕೇ ಹೊರತು ಕಣ್ಣೀರು ಹಾಕಿದರೆ ಈ ನಿನ್ನ ಜನ್ಮಕ್ಕೆ ಯಾವುದರ ಸುಖವಿಲ್ಲ ಪದ್ಮ, ಯಾವುದರ ಸುಖವಿಲ್ಲ. ನೋಡು, ಎಲ್ಲದಕ್ಕೂ ಆ ದೇವರಿದ್ದಾನೆ. ನೋಡು ಪದ್ಮ, ನೀನು ಬಂದು ಬಹಳ ಹೊತ್ತು ಆದಂತೆ ಕಾಣುತ್ತಿದೆ. ನೋಡು, ನಾವು ಈ ರೀತಿಯಲ್ಲಿ ಮಾತನಾಡುವುದನ್ನು ಯಾರಾದರೂ ಕೆಟ್ಟ ಜನ ನೋಡಿದರೆ ನನ್ನ ನಿನ್ನ ನಡುವೆ ಇಲ್ಲ ಸಲ್ಲದ ಕಥೆಯನ್ನ ಕಟ್ಟಿ ಕಟ್ಟಿ ಬಿಡುತ್ತದೆ ಈ ಕುರುಡು ಸಮಾಜ. ನಡೆ ಪದ್ಮ, ನಿನಗೆ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ, ಇಲ್ಲಿಂದ ಹೊರಟು ಹೋಗಿಬಿಡು.
ಹೋಗುತ್ತೇನೆ ಶಾಂತೇಶ್, ನಾನು ಇಲ್ಲಿಂದ
Please, my request, you go to your house.
ಹೋಗು ಮನಸೇ ಹೋಗು.
ಶಾಂತೇಶ ಹೋಗುತ್ತೇನೋ, ನಾನು ಇಲ್ಲಿಂದ ಹೋಗುತ್ತೇನೆ. ಆದ್ರೆ ಒಂದ್ ಮಾತು, ಆದ್ರೆ ಈ ಅನಾಥಳನ್ನು ಯಾವ ಕಾಲಕ್ಕೂ ಮರಿಬೇಡ ಶಾಂತೇಶ್, ಮರಿಬೇಡ. ಮುಂದಿನ ಜನ್ಮ ಅಂತಿದ್ರೆ ಹುಟ್ಟಿ ಬಂದು ಈ ನಿಮ್ಮ ಋಣವನ್ನು ನಾನು ಖಂಡಿತ ತೀರಿಸುತ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಶಾಂತೇಶ್.
ಹೋಗು ಮನಸೇ ಹೋಗು, ಮುದ್ದು ಮನಸೇ ಹೋಗು, ಹೋಗು ಮನಸೇ ಹೋಗು, ಮುದ್ದು ಮನಸೇ ಹೋಗು, ಅವಳಿರುವಲ್ಲಿ ಹೋಗು, ಮುದ್ದು ಮನಸೇ ಹೋಗು. ಹೋಗು ಮನಸೇ ಹೋಗು, ಅವಳಲ್ಲಿ ಹೋಗು, ಮುದ್ದು ಮನಸೇ ಹೋಗು, ಅವಳಿರುವಲ್ಲಿ ಹೋಗು, ಹೋಗು ಮನಸೇ ಹೋಗು. ನೀನಿಲ್ಲದೆ ನಾನಿಲ್ಲ, ಬಿಸಿಲಿಲ್ಲ ನೆರಳಿಲ್ಲ, ನೀನಿಲ್ಲದೆ ನಾನಿಲ್ಲ, ಬಿಸಿಲಿಲ್ಲ ಇಲ್ಲ ವಾಸಿ ಅವಳಿರುವಲ್ಲಿ
ಸಾಧ್ಯವಿಲ್ಲ ಪದ್ಮ, ಸಾಧ್ಯವಿಲ್ಲ. ನನ್ನ ಋಣ ತೀರಿಸುವ ಭಾಗ್ಯವನ್ನು ಆ ಬ್ರಹ್ಮ ನಿನ್ನ ಹಣೆ ಬರದಲ್ಲಿ ಬರೆದಿಲ್ಲ. ಆದರೆ ನಾನು ಮಾತ್ರ ಮುಂದೆ ನಿನ್ನ ಋಣವನ್ನು ತೀರಿಸೇ ತೀರಿಸುತ್ತೇನೆ. That is ಈ ಶಾಂತೇಶನ ಚಾಲೆಂಜ್.